ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಸ್ಪೆಷಲ್ ಲಾಗ್ನ ಈಗ ಶುರು ಮಾಡ್ತಾ ಇದ್ದೀನಿ. ಇವತ್ತು ವುಮೆನ್ಸ್ ಡೇ ಅಂದರೆ ಮಹಿಳಾ ದಿನಾಚರಣೆ. ಸೊ ಪ್ರತಿಯೊಬ್ಬ ಮಹಿಳೆಗೂ ನನ್ನ Chikoo Vlogs ಕುಟುಂಬದಿಂದ ನಿಮ್ಮ ಕುಟುಂಬಕ್ಕೆ ಹ್ಯಾಪಿ ವುಮೆನ್ಸ್ ಡೇ. ಪ್ರತಿಯೊಂದು ಹೆಣ್ಣು ಆ ಮನೆಯ ಒಂದು ಕಣ್ಣು ಅಂತ ಹೇಳ್ತಾರೆ. ಆ ಮಾತು ಸತ್ಯ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ. ನಾನು ಮಾಡುವಂತಹ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ನೀವು ನೋಡ್ಬೋದು, ಓಕೆನಾ? ಸೊ ಆಗಲೇ ಹೇಳಿದೆ, ಇವತ್ತು ವುಮೆನ್ಸ್ ಡೇ ಎಷ್ಟು ಸ್ಪೆಷಲ್ ದಿನ ಅಲ್ವಾ. ಈ ಒಂದು ದಿನ ಪ್ರತಿಯೊಂದು ಹೆಣ್ಮಕ್ಳು ಸಹ ಖುಷಿ ಪಡುವಂಥ ದಿನ. ಯಾಕಂದರೆ ನಮಗೋಸ್ಕರ ಒಂದು ದಿನನ ಮೀಸಲಾಗಿ ಇಡ್ತಾರೆ ಅನ್ನೋ ಒಂದು ಖುಷಿ ತುಂಬಾ ಜಾಸ್ತಿನೇ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕೆಲವರು ಆ ಒಂದು ಮಹಿಳಾ ದಿನಾಚರಣೆನ ಆಚರಿಸ್ತಾರೆ, ಹಬ್ಬಗಳ ಮುಖಾಂತರ ಆಚರಿಸ್ತಾರೆ. ಹಬ್ಬಗಳು ಅಂತ ಹೇಳಿದ್ರೆ ಅವರು ಇರುವಂಥ ಆಫೀಸ್ ಆಗಿರ್ಬೋದು ಅಥವಾ ಅವರು ಹೋಗುವಂಥ ಶಾಲಾ ಕಾಲೇಜುಗಳಲ್ಲಿ ಸ್ಪೆಷಲ್ಲಾಗಿ ಅದನ್ನು ಟ್ರೀಟ್ ಮಾಡ್ತಾರೆ ಈ ಒಂದು ದಿನಾನ. ಹಾಗೆ ನೀವು ಅಷ್ಟೇ, ಯಾರೆಲ್ಲ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೋ ಅವರೆಲ್ರಿಗೂ ಪ್ರೀತಿಯಿಂದ ವಿಶ್ ಮಾಡಿ ಹ್ಯಾಪಿ ವುಮೆನ್ಸ್ ಡೇ ಅಂತ. ನೀವೇನು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಅವ್ರಿಗೆ ನೀವು ವಿಶ್ ಮಾಡಿಬಿಟ್ರೆ ಸಾಕು, ಅಷ್ಟು ಖುಷಿ ಪಡ್ತಾರೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮಂಥ ಹೆಣ್ಮಕ್ಳಿಗೆ ಒಂದು ದಿನ ಮೀಸಲಾಗಿ ಇದೆ, ಆ ಒಂದು ದಿನಾನ ಸಂಭ್ರಮಿಸ್ತಾರೆ ಅಂದರೆ ಯಾರಿಗೆ ತಾನೇ ಖುಷಿ ಇಲ್ಲ, ಎಲ್ರಿಗೂ ಖುಷಿನೇ ಅಲ್ವಾ? ಸೊ ಏನು ಗೊತ್ತಾ ಫ್ರೆಂಡ್ಸ್, ವುಮೆನ್ಸ್ ವುಮೆನ್ಸ್ ಅಂದ ತಕ್ಷಣ ಆ ಮೆನ್ಸ್ ಅಂತ ಪಕ್ಕದಲ್ಲಿದೆಯಲ್ಲ, ಆ ಮೆನ್ಸ್ಗೆ ಡಬ್ಲ್ಯೂ ಸೇರಿ ಡಬ್ಲ್ಯೂ ಓ ಸೇರಿದ್ರೇ ವುಮೆನ್ಸ್ ಆಗೋದು. ಸೊ ಒಂದು ಗಂಡಗಾಗಲಿ ಅಥವಾ ಮನೆ ನಿಭಾಯಿಸೋಕ್ಕಾಗಲಿ ಆ ಒಂದು ಹೆಣ್ಣು ಆ ಮನೇಲಿ ಇದ್ರೇ ಅದಕ್ಕೆ ಒಂದು ಲಕ್ಷಣ. ಹಾಗೆ ಆ ಒಂದು ಮನೆಗೆ ಒಂದು ಏನಂತಾರೆ ಒಂದು ವಿಶಿಷ್ಟವಾದಂತಹ ಶಕ್ತಿ ಬರೋದು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಎಲ್ಲರೂ ಸಹ ಹೆಣ್ಣು ಮಕ್ಕಳನ್ನು ಗೌರವಿಸಿ, ಹೆಣ್ಣಿಗೆ ಕೊಡಬೇಕಾಗಿರುವಂತಹ ಮರ್ಯಾದೆ ಆಗಿರ್ಬೋದು, ಒಂದು ವ್ಯಾಲ್ಯೂನ ನೀವು ಕೊಡಿ. ನಿಮ್ಮ ಮನೇಲಿರುವಂತಹ ಹೆಣ್ಣು ಮಕ್ಕಳಿಗೆ ನೀವು ಕೊಟ್ಟರೆ ಮರ್ಯಾದೆ ಹೊರಗಡೆನ ಪ್ರಪಂಚ ಆಟೋಮೆಟಿಕ್ಕಾಗಿ ಕೊಟ್ಟೆ ಕೊಡ್ತಾರೆ. ಅದು ಹೇಗೆ ಅಂತ ಹೇಳಿದ್ರೆ, ನಿಮ್ಮ ಜೊತೆ ಹುಟ್ಟಿರುವಂತಹ ಅಕ್ಕ ತಂಗಿಯರು ಕೊಡುವಂಥ ಮರ್ಯಾದೆ ಆಗಿರ್ಬೋದು, ಅಥವಾ ತಾಯಿಗೆ ಅಥವಾ ಅತ್ತೆಗೆ ಏನೋ ಒಂದು ಕನೆಕ್ಷನ್ಸ್ ಇದ್ದೇ ಇರುತ್ತೆ. ಒಂದು ಫ್ಯಾಮಿಲಿ ಅಂತ ಹೇಳಿದ್ರೆ ಆ ಮನೆಗೆ ಹೆಣ್ಮಕ್ಳು ತುಂಬಾ ಇರ್ತಾರೆ. ಸೊ ಅದಕ್ಕೋಸ್ಕರ ಫಸ್ಟು ನಮ್ಮನೇಲಿರುವಂಥ ಹೆಣ್ಣು ಮಕ್ಕಳನ್ನ ಮರ್ಯಾದೆ ಕೊಡೋಣ, ಆಚೆ ತಾನಾಗಿ ತಾನೇ ಅದು ಮರ್ಯಾದೆ ಬರುತ್ತೆ. ಹೇಗೆ ಅಂದರೆ ನಾವು ನಮ್ಮನೇಲಿರುವಂಥ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ತಾಯಿದ್ರೆ ಆ ಒಂದು ಭಾವನೆ ಆಚೆ ಕಡೆನೂ ಇದ್ದಾಗ ಬರುತ್ತೆ. ನಾವು ಮನೇಲಿರೋರಿಗೆ ಮರ್ಯಾದೆ ಕೊಡಲಿಲ್ಲ ಅಂದರೆ ಆಚೆನೂ ಸಹ ಆ ಒಂದು ಭಾವನೆ ಬರಲ್ಲ. ಅದಕ್ಕೋಸ್ಕರ ಮೊದಲಿಗೆ ಮನೇಲಿರುವಂಥ ಹೆಣ್ಮಕ್ಳನ್ನ ಗೌರವಿಸಿ, ಅದಾಗ ಅದೇ ಆಚೆ ನಿಮಗೆ ಆ ಒಂದು ಮರ್ಯಾದೆ ಹೆಣ್ಣು ಮಕ್ಕಳಿಗೆ ಕೊಡಬೇಕು ಅನ್ನೋದು ತಾನಾಗಿ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರೂ ಸಹ ಹೆಣ್ಣು ಮಕ್ಕಳಿಗೆ ಆಸೆ ಪಡಿ. ಹೆಣ್ಮಕ್ಳು ಅಂತ ಹೇಳಿದ್ರೆ ನನ್ನ ಗಂಡು ಮಕ್ಕಳೇ ಆಗಬೇಕು ಅಂತ ಸಾವಿರ ಜನಕ್ಕೆ ಆಸೆ ಇರುತ್ತೆ. ಸೊ ಅದು ಅಪಾರ್ಟ್ ಅದು. ಸೊ ಅದು ಬಿಟ್ಟರೆ ಹೆಣ್ಮಕ್ಳು ಬದುಕಿದ್ರೂ ಸಹ ಆ ಒಂದು ಜೀವನ ಹೇಗಿರಬೇಕು ಅಂತ ಗೊತ್ತಾ? ಸೊ ವಾವ್, ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ದಾರೆ ಅನ್ನೋ ರೀತಿಲಿ ಇರಬೇಕು. ಆ ಥರ ಜೀವನನ ನೀವು ನಿಮ್ಮ ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ಕಟ್ಟಿಕೊಡಿ. ಸೊ ಆಗ ಅವರು ಪಡುವಂಥ ಖುಷಿ ನೋಡಿ ನಿಮಗೇನೆ ಸಹ ಆ ಒಂದು ಖುಷಿ ತುಂಬಾ ಇಷ್ಟಪಡ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಪ್ರತಿಯೊಬ್ಬರೂ ಸಹ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ರತಿಯೊಂದು ಹೆಣ್ಣು ಆ ಮನೆಯ ಕಣ್ಣು ಅಂತ ನಾನು ಆಗಲೇ ಶುರು ಹೇಳಿದೆ. ಸೊ ದಯವಿಟ್ಟು ಆ ಒಂದು ಕಣ್ಣಿಗೆ ಯಾರು ನೋವು ಮಾಡಬೇಡಿ. ಆದಷ್ಟು ನಿಮ್ಮ ಮನೇಲಿರುವಂಥ ಹೆಣ್ಣು ಮಕ್ಕಳಿಗೆ ಪ್ರೀತಿ, ವಿಶ್ವಾಸ, ಮರ್ಯಾದೆ, ಗೌರವ ಎಲ್ಲ ಕೊಡಿ. ತಾನಾಗಿ ತಾನೇ ಹೊರಗಡೆ ಇರುವಂಥ ಹೆಣ್ಮಕ್ಳಿಗೂ ಸಹ ಆ ಒಂದು ಪ್ರೀತಿ, ವಿಶ್ವಾಸ, ಗೌರವ ಕೊಡಬೇಕು ಅನ್ನೋದು ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ ಅಂತ ಅನ್ಕೋತೀನಿ. ಸೌಜನ್ಯ ಅವರ ವಿಷಯದ ಬಗ್ಗೆ, ಧರ್ಮಸ್ಥಳದಲ್ಲಿ ನಡೆದಂತಹ ಅತ್ಯಾಚಾರ, ಕೊಲೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಇದು ನಾವು ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ, ಎಷ್ಟು ಮಟ್ಟಿಗೆ ತಪ್ಪು ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನ ಮನಸ್ಸಿಗೆ ಅನಿಸಿದ್ದು ಏನು ಅಂತ ಹೇಳಿದ್ರೆ, ಇಲ್ಲಿ ಯಾರ ಸರಿ ಯಾರ ತಪ್ಪು ನಮಗೆ ಬೇಡ. ನಮಗೆ ದೇವ್ರ ಮೇಲೆ ನಂಬಿಕೆ ಇದೆಯಾ? ಖಂಡಿತವಾಗ್ಲೂ ಆ ಶ್ರೀ ಮಂಜುನಾಥ ಸ್ವಾಮಿ ಮೇಲೆ ಎಲ್ರಿಗೂ ನಂಬಿಕೆ ಇದೆ. ನಾವು ಆ ಒಂದು ಪವಿತ್ರವಾದ ಸ್ಥಳಕ್ಕೆ ಯಾರೂ ಇಲ್ಲಿ ಅವಮಾನ ಮಾಡ್ತಾ ಇಲ್ಲ. ಅಲ್ಲಿ ನಡೆದಿದಂಥದ್ದು ಏನು ಅನ್ನೋದನ್ನು ತಿಳ್ಕೋಬೇಕು. ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ನಿಜವಾದ ಶಿಕ್ಷೆ ಆಗಬೇಕು ಅನ್ನೋದು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರೋದು. ಸೊ ಆ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಇಲ್ಲಿ ಸಮೀರ್ ಆಗಿರ್ಬೋದು ಅಥವಾ ಮತ್ತೊಬ್ಬ ಯೂಟ್ಯೂಬರ್ಸ್ ಆಗಿರ್ಬೋದು, ಯಾರೇ ಆಗಲಿ ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ, ಹಾಗೆ ದೇವ್ರ ಬಗ್ಗೆ ಮಾತಾಡಿಲ್ಲ. ಅವರು ಮಾತಾಡಿರೋದು ಅಲ್ಲಿ ನಡೆದಂತಹ ಒಂದು ಇನ್ಸಿಡೆಂಟ್ ಬಗ್ಗೆ ಅಷ್ಟೇ ಮಾತಾಡ್ತಿರೋದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಈ ಒಂದು ಮಹಿಳಾ ದಿನಾಚರಣೆಯಲ್ಲಿ ಮಹಿಳೆಯರಿಗೋಸ್ಕರ ಗೌರವ ಸಿಗಲೇಬೇಕಲ್ವಾ? ಒಂದು ಹೆಣ್ಣು ಮಗು ಮನೇಲಿ ಹುಡ್ತು ಅಂತಂದರೆ ಖುಷಿ ಪಡಬೇಕೇ ಹೊರತು ಅಯ್ಯೋ ಹೆಣ್ಮಗು ಹುಡ್ತು ಮುಂದೆ ಏನಾಯಿತು ಅನ್ನೋ ಯೋಚನೆ ಮಾತ್ರ ಬರೋ ಥರ ಪ್ರಪಂಚ ಆಗಬಾರ್ದು. ಸೊ ಆ ಒಂದು ಪ್ರಪಂಚನ ಉಳಿಸ್ಬೇಕು ಅನ್ನೋದು ಹೆಣ್ಣು ಮಕ್ಕಳ ಜೊತೆ ಗಂಡು ಮಕ್ಕಳ ಸಹ ಹಕ್ಕೇ ಹಕ್ಕು ಅದು. ಅದಕ್ಕೋಸ್ಕರ ತಮ್ಮಲ್ಲಿ ತಮ್ಮ ಮನೆಯಲ್ಲಿರುವಂತಹ ಗಂಡು ಮಕ್ಕಳಿಗೂ ಸಹ ಏನಂತಾರೆ ಒಳ್ಳೆ ನೀತಿ ಪಾಠ, ಹಾಗೆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದು, ಹೊರಗಡೆ ಯಾವುದೇ ಹೆಣ್ಮಗು ಆಗಿರಲಿ ಅವರಿಗೆ ಒಳ್ಳೆ ಭಾವನೆಯಿಂದ ನೋಡುವಂತಹ ಒಂದು ಅಭ್ಯಾಸನ ನಿಮ್ಮ ಮನೇಲಿರುವಂತಹ ಗಂಡು ಮಕ್ಕಳಿಗೆ ಪೇರೆಂಟ್ಸ್ ಆಗಿರೋರು ಸ್ವಲ್ಪ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಸೊ ಯಾಕೆ ಗೊತ್ತಾ ಫ್ರೆಂಡ್ಸ್, ಇಷ್ಟೊತ್ತು ನಾನು ಮರ್ಯಾದೆ ಗೌರವ ಅಂತ ಮಾತಾಡ್ತಾ ಇದ್ದಿದ್ದು ಅಂತ, ಈ ಒಂದು ವುಮೆನ್ಸ್ ಡೇಲಿ ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿರುವಂಥದ್ದು ಇದೇ ವಿಷಯಕ್ಕೆ. ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ಸೋಷಿಯಲ್ ಮೀಡಿಯಾಲೂ ಸಹ ಒಂದು ವಿಡಿಯೋ ವೈರಲ್ ಆಯಿತು. ಅದು ಎಲ್ರಿಗೂ ಗೊತ್ತಿರುವಂತಹ ವಿಡಿಯೋ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಒಂದು ಕೇಸಾಗಿ ಹನ್ನೆರಡು ವರ್ಷ ಆಗಿದೆ. ಹನ್ನೆರಡು ವರ್ಷ ಆದಮೇಲೆ ಅದು ಪದೇ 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 ಆಚೆ ಬರ್ತಾನೇ ಇದೆ. ಆದರೆ ಈ ಸರಿ ಅಂತೂ ತುಂಬಾ ಗೆದ್ದಿದೆ ಅಂತಲೇ ಹೇಳ್ಬೋದು ಆ ಒಂದು ವಿಡಿಯೋ. ಅದು ಮಾಡಿರೋದು ಸಮೀರ್ ಅವರು. ಸೊ ಅವರು ಮುಸ್ಲಿಮ್ಸು ಅಂತ ಹೇಳಿ ತುಂಬಾ ದೂಷಣೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಜಾತಿ ಬರಬೇಕಾ? ಬರಬಾರ್ದಲ್ವಾ? ಯಾಕಂದರೆ ಹೆಣ್ಮಗುಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ಯಾವ ಜಾತಿ ಯಾವ ಧರ್ಮ ಅಲ್ವಾ? ಮೊದಲಿಗೆ ನಾವೆಲ್ಲ ಏನಂತಾರೆ ಇಂಡಿಯನ್ಸ್ ಅನ್ನೋದನ್ನ ತಲೆಯಲ್ಲಿ ಇಟ್ಕೋಬೇಕು. ನಮ್ಮ ಒಂದು ಹೆಣ್ಮಕ್ಳು ಯಾವ ಜಾತಿಲಾದರೆ ಅವಮಾನ ಆದರೆ ಏನು, ಎಲ್ಲ ಜಾತಿನೂ ಒಂದೇ ಈ ಒಂದು ವಿಷಯದಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಹಾಗೆ ನಾನು ಆಗಲೇ ಹೇಳ್ತಾ ಇದ್ದೆ, ಸೌಜನ್ಯ ಅವ್ರ ತಾಯಿ ಕೆಲವೊಂದು ವೀಡಿಯೋಗಳಲ್ಲಿ ಮಾತಾಡಿದ್ದಾರೆ. ಸಾಕಷ್ಟು ವೀಡಿಯೋನ ನಾನು ನೋಡಿದ್ದೀನಿ. ಕರಳು ಕಿತ್ತು ಬರುತ್ತೆ ಆ ತಾಯಿ ಮಾತಾಡುವಂತಹ ಮಾತಾಗಿರ್ಬೋದು, ಆ ಒಂದು ಬೇಜಾರು ನೋವು, ಅವ್ರ ತಮ್ಮ ಆಗಿರ್ಬೋದು. ಸೊ ಒಂದು ಸಿಕ್ಕಾಪಟ್ಟೆ ನನಗೆ ಈ ವಿಷಯದ ಬಗ್ಗೆ ಯಾಕೆ ಬೇಜಾರಾಗಿದ್ದು ಅಂದರೆ, ಒಂದು ಸ್ಟೇಜ್ ಮೇಲೆ ಹಾಡು ಹೇಳ್ತಾ ಇರ್ತಾರೆ ಅವ್ರ ಅಕ್ಕ, ಹಿಂದೆ ನಿಂತಹ ಒಂದು ಪೊಲೀಸ್ ಕಣ್ಣಲ್ಲಿ ನೀರು ತಡ್ಕೊಳಕ್ಕಾಗಲ್ಲ, ಕಣ್ಣೀರು. ಸೊ ಆ ಪೊಲೀಸ್ ಕೆಳಗಡೆ ಕುತ್ಕೊಂಡು ಅಳ್ತಾ ಇರ್ತಾರೆ. ಸೊ ಯಾಕೆ ಎಲ್ಲರೂ ಅಸಹಾಯಕರಾಗ್ಬಿಟ್ರ ಈ ಒಂದು ಕೇಸಲ್ಲಿ? ಯಾರಿಗೂ ಏನು ಮಾಡೋಕ್ಕಾಗ್ತಾ ಇಲ್ವಾ? ಏನು ಪವರು? ಅದು ಯಾರೇ ಮಾಡಿರಲಿ ತಪ್ಪು, ಶಿಕ್ಷೆ ಆಗಲಿ, ಇಲ್ಲ ಅವ್ರು ತಪ್ಪು ಮಾಡಿರೋರೇ ಈ ಒಂದು ಶಿಕ್ಷೆನ ಅನುಭವಿಸೋ ಥರ ಮಂಜುನಾಥ ಸ್ವಾಮಿ ಮಾಡಲಿ ಅನ್ನೋದೇ ನಮಗೆಲ್ರಿಗೂ ಸಹ ಒಂದು ಇರೋದು. ಇಲ್ಲಿ ಪದೇ ಪದೇ ಹೇಳ್ತಾ ಇದ್ದೀವಿ, ಇದೇ ಯಾವುದೇ ರೀತಿಯಾದಂಥ ಜಾತಿ ವಿಷಯ ಅಲ್ಲ. ಹಾಗೆ ಆ ಒಂದು ದೇವಸ್ಥಾನದ ಬಗ್ಗೆ ನಾವು ಯಾರೂ ಮಾತಾಡ್ತಾ ಇಲ್ಲ. ಆ ದೇವಸ್ಥಾನದ ಬಗ್ಗೆ ಮಾತಾಡುವಂತಹ ಒಂದು ಅಧಿಕಾರ ಆಗಲಿ, ಹಾಗೆ ಆ ಒಂದು ದೇವಸ್ಥಾನಕ್ಕೆ ಏನಂತಾರೆ ಸಮೀರ್ ಅವರು ಸಹ ಯಾವುದೇ ರೀತಿಯಾದಂಥ ತಪ್ಪಾಗಿ ವಿಡಿಯೋ ಮಾಡಿಲ್ಲ. ದಯವಿಟ್ಟು ಯಾರು ತಪ್ಪಾಗಿ ಅದನ್ನು ಪೋರ್ಟ್ರೇ ಮಾಡಿಬಿಡಿ. ಪ್ರತಿಯೊಬ್ಬರೂ ಸಹ ಹೆಣ್ಮಕ್ಳ ಪರವಾಗಿ ನಿಂತ್ಕೊಳ್ಳಿ ಅಷ್ಟೇ. ಅದು ಯಾರೇ ಮಾಡಿರಲಿ ತಪ್ಪು, ಅವ್ರಿಗೆ ಶಿಕ್ಷೆ ಆಗಲಿ ಅನ್ನೋದೇ ಕೆಲವೊಬ್ಬರ ಅಭಿಪ್ರಾಯ. ನಾವು ಸಹ ಅದೇ ಅಭಿಪ್ರಾಯನ ಪಡಬೇಕು. ಸೌಜನ್ಯ ಅವ್ರಿಗೆ ನ್ಯಾಯ ಸಿಗಬೇಕು. ಹನ್ನೆರಡು ವರ್ಷದ ನಂತರ ಮತ್ತೆ ಇದು ಕೇಸ್ ರಿಯಾಗಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಏನೋ ಒಂದು ಮಂಜುನಾಥ ಸ್ವಾಮಿ ಆಶೀರ್ವಾದನೇ ಇದೆ ಏನೋ, ಆ ಒಂದು ಕೇಸ್ ಮತ್ತೆ ಆಚೆ ಬರ್ತಾ ಇದೆ ಅಲ್ವಾ. ಸೊ ಆದಷ್ಟು ಅದು ಯಾರೇ ಆಗಿರಲಿ ತಪ್ಪು ತಪ್ಪಿತಸ್ಥರು ಅವರಿಗೆ ಶಿಕ್ಷೆ ಆಗಲಿ. ಸಮೀರ್ ಅವರ ವಿಡಿಯೋ ಲಕ್ಷಾಂತರ ಜನ ನೋಡಿದ್ದಾರೆ. ಆ ಲಕ್ಷಾಂತರ ಜನ ಎಲ್ಲರೂ ಸಹ ಸಮೀರ್ ಅವ್ರಿಗೆ ಸಹಕಾರ ಮಾಡ್ತಿದ್ದಾರೆ. ಏಕೆಂದರೆ ಅವ್ರಿಗೆ ಪ್ರಾಣ ಬೆದರಿಕೆ ಬರ್ತಾ ಇದೆ, ಹಾಗೆ ಅದ್ರ ಜೊತೆಗೆ ಕೆಲವೊಂದು ಕಾಲ್ಸು ಸಹ ಪಾಪ ಅವ್ರಿಗೆ ಬರ್ತಾ ಇದೆಯಂತೆ. ಸೊ ಎಲ್ಲರನ್ನೂ ಸಹ ಅವ್ರಿಗೆ ಸಪೋರ್ಟಾಗಿ ನಿಂತ್ಕೊಂಡ್ರೆ ಸಾಕು. ಯಾರೇ ಮಾಡಿರಲಿ ತಪ್ಪು, ಅದು ತಪ್ಪು ತಪ್ಪೇ ಅಲ್ವಾ. ಸೊ ಅದಕ್ಕೆ ಒಂದು ಶಿಕ್ಷೆ ಅನ್ನೋದು ಸಿಗಲಿ. ಪಾಪ ಸೌಜನ್ಯ ಅವ್ರಿಗೆ ಈ ಒಂದು ಏನಂತಾರೆ, ಎಲ್ಲರೂ ಹೇಳ್ತಿದಾರಲ್ಲ justice for sowjanya ಅಂತ. ಸೊ ಆ ಜಸ್ಟಿಸ್ ಆ ಸೌಜನ್ಯ ಅವ್ರ ಮನೆಯವ್ರಿಗೆ ಸಿಗಲಿ. ಪಾಪ ಆ ಹುಡುಗಿ ಅದೆಷ್ಟು ಕಷ್ಟಪಟ್ಟು ಸಾವನ್ನಪ್ಪಿರ್ಬೋದಲ್ವಾ. ಸೊ ಅದೆಲ್ಲ ನೆನೆಸ್ಕೊತಾ ಇದ್ರೆ ಈ ವುಮೆನ್ಸ್ ಡೇ ಮಾಡೋದ್ರಲ್ಲಿ ಅರ್ಥ ಏನಿದೆ? ಗೌರ್ಮೆಂಟ್ ಆಗಲಿ ಪ್ರತಿಯೊಬ್ಬರಾಗಲಿ ಅಲ್ವಾ. ಸೊ ನ್ಯಾಯ ಅನ್ನೋದು ಸಿಗಬೇಕು ಹೆಣ್ಮಕ್ಳಿಗೆ. ಸೊ ಎಲ್ಲರೂ ಹಾಗೇ ನಾನು ಕೆಲವೊಂದು ಕಮೆಂಟ್ಗಳನ್ನ ನೋಡಿದೆ, ಸಮೀರ್ ಅವ್ರದ್ದು ಯೂಟ್ಯೂಬಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಏನು ಸೌಜನ್ಯಾಗ ಮಾತ್ರ ಆಗಿದ್ದ ಇದು, ಬೇರೆ ಯಾರಿಗೂ ಆಗಿಲ್ವಾ, ನೇಹಾಗಾಗಿಲ್ವಾ, ಹಾಗೆ ಹೀಗೆ ಅಂತ ಸಾವಿರಾರು ಪ್ರಶ್ನೆ ಬರ್ತಾ ಇದೆ. ಖಂಡಿತವಾಗ್ಲೂ ಎಲ್ಲರೂ ಎಲ್ಲರ ಮೇಲೂ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ? ಸೊ ಎಲ್ರಿಗೂ ಸಹ ಅರ್ಥ ಆಗಬೇಕಾಗಿರೋದು ಇಷ್ಟೇ. ಸೊ ಯಾರೇ ಕೇಸ್ ಆಗಿರಲಿ, ಯಾವುದೇ ಒಂದು ಸಿಚುವೇಶನ್ಸ್ ಆಗಿರಲಿ, ಮೊದಲಿಗೆ ಎಲ್ಲರೂ ಹೆಣ್ಣು ಮಕ್ಕಳಿಗೆ ಆದ್ಯತೆ ಕೊಡ್ತಾರೆ. ಅದೇ ರೀತಿ ಸೊ ಎಲ್ಲ ರೀತಿಯಾದಂತಹ ಕೇಸ್ಗಳಿಗೂ ಎಲ್ಲ ಯೂಟ್ಯೂಬರ್ಸು ಸಪೋರ್ಟ್ ಮಾಡ್ತಾರೆ. ಬರೀ ಸಮೀರ್ ಅವರು ಅಂತ ಅಲ್ಲ, ಅವರು ವಾಯ್ಸ್ ರೇಸ್ ಮಾಡಿದ್ದಾರೆ. ಆ ವಾಯ್ಸ್ ರೇಸ್ ಮಾಡಿರೋದಕ್ಕೆ ಹ್ಯಾಟ್ಸ್ ಆಫ್ ಸಮೀರ್, ನಿಮಗೆ ತುಂಬಾ ಚೆನ್ನಾಗಿ ವಿಡಿಯೋಲಿ ವಿಶ್ಲೇಷಣೆ ಕೊಟ್ಟಿದ್ದೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಇಷ್ಟಪಟ್ಟು ನೋಡಿದೆ ಆ ವಿಡಿಯೋ, ಆದರೆ ಅಷ್ಟೇ ಬೇಜಾರಾಗಿದೆ ಆ ವಿಡಿಯೋಯಿಂದ. ಇಷ್ಟೆಲ್ಲ ಚಿತ್ರಹಿಂಸೆ ಆಯಿತಾ ಪಾಪ ಆ ಹುಡುಗಿಗೆ ಅನ್ನೋ ಒಂದು ಏನಂತಾರೆ ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ ನಾವು, ಅಷ್ಟು ಸೂಕ್ಷ್ಮವಾಗಿ ತಿಳಿಸಿದ್ರ ಪಾಪ ಸೌಜನ್ಯ ಅವ್ರ ತಾಯಿ ತುಂಬಾ ಕಷ್ಟಪಟ್ಟಿರ್ತಾರೆ ಅಂತ ಅನ್ಕೋತೀನಿ. ಸೊ ಅದಕ್ಕೆ ನಾನು ಹೇಳಿದೆ, ಈ ಒಂದು ಮಹಿಳಾ ದಿನಾಚರಣೆ ದಿನ ಯಾರೆಲ್ಲ ನಮ್ಮ ಮಹಿಳೆ ಯೂಟ್ಯೂಬರ್ಸ್ ಇದ್ದೀರಾ ಎಲ್ಲರೂ justice for sowjanya ಅಂತ ಹಾಕೊಳ್ಳಿ, ಸೌಜನ್ಯ ಅವ್ರಿಗೆ ನ್ಯಾಯ ಸಿಗಲಿ ಅನ್ನೋ ಕೇಳ್ಕೊಳ್ಳೋಣ. ಸೊ ಈ ಒಂದು ವುಮೆನ್ಸ್ ಡೇ ದಿನ ಎಲ್ಲರೂ ಸಹ ಸೌಜನ್ಯ ಪರವಾಗಿ ನಿಲ್ಲೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಎಲ್ರಿಗೂ ಸಿಗ್ತೀನಿ. ಮತ್ತೊಮ್ಮೆ ಪ್ರತಿಯೊಬ್ಬ ಮಹಿಳೆಗೂ ಸಹ ಮಹಿ ಮಹಿಳಾ ದಿನಾಚರಣೆಯ ಶುಭಾಶಯಗಳು. Happy women's day. ಎಲ್ಲರೂ ತಮ್ಮ ಮನೇಲಿ ಖುಷಿಯಾಗಿರಿ, ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಗೌರವ ಕೊಡಿ ಅಂತ ಹೇಳ್ತಾ ಸದ್ಯಕ್ಕೆ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ. Love you all, tata, take care, bye.